ಎಲೈ ನರಕುಲ ಶಿಖಾಗ್ರಮಣಿಯೇ, ಈ ಕುಂಡಲಿಯನ್ನು ಕಿತ್ತಿ ಅಂಬರವನ್ನು ಭೇದಿಸಿಬಿಡುವೆನು. ಉನ್ನತವಾದ ಕರತಳದಿಂದ ಬಿಡಿದು ತತ್ತದಿ ತಂದಳನೆಂದು ಕೈತಳ ನಿಕ್ಕುವ ಬಲಾಢ್ಯ ಗುಣಾಢ್ಯ ಧನಾಢ್ಯರೆಂಬ ತಾರೆಂದು ವಿಚಾರ ಮಾಡುವ ನೀನದಾದ ಸೇವಕ ಅಗ್ರಮಣಿ ಧೀಮಣಿ. ಎಲೈ ಸಾರಥಿ, ನಾವುದಾರೆಂದರೆ ಅತ್ಯಧಿಕವಾದ ಪ್ರಜ್ವಲದಿಂದ ತತ್ತರಿಸುವ ಈ ಕತ್ತಿಯ ಉತ್ತಾತಕ್ಕೆ ಸತ್ಯಲೋಕನಾದ ಚತುರ್ಮುಖ ಬ್ರಹ್ಮನು ಸುಮ್ಮನೆ ತಮ್ಮ ತಮ್ಮ ಸ್ಥಳಗಳನ್ನು ಬಿಟ್ಟು ವೇಗವನ್ನು ಗೈದರು. ನೋಡಿದೆಯಾ? ಎಲೈ ಸಾರಥಿ, ಇದು ಅಲ್ಲದೆ ಅತ್ಯಧಿಕವಾದ ಪ್ರಜ್ವಲಿಂದ ತತ್ತರಿಸುವ ಈ ಕತ್ತಿಯ ಉತ್ತಾತಕ್ಕೆ ಸತ್ಯಲೋಕನಾದ ಚತುರ್ಮುಖ ಬ್ರಹ್ಮನು ಸುಮ್ಮನೆ ತಮ್ಮ ತಮ್ಮ ಸ್ಥಳಗಳನ್ನು ಬಿಟ್ಟು ವೇಗವನ್ನು ಗೈದರು. ನೋಡಿದೀಯಾ?
ಸಾರಥಿ, ಇಂಥ ಭೀಕರ ಆಕೃತಿಗೆ ಸಕರಭೂತನಾದ ದುಮ್ಮ ರಕ್ಕಸ ಕಾಲ ರಕ್ಕಸನೆಂದು ತಿಳಿದು ಸಾರಥಿ, ಜಾಗ್ರತೆ.